ಕಾಶೀನಾಥ್ ಮಗ ಅನ್ನೋದನ್ನ ಅವರು ಜಾಸ್ತಿ ಎಲ್ಲೂ ಹೇಳ್ದೆ ಇದು ಎಕ್ಸ್ಪೋಸ್ ಮಾಡದಿದ್ದರಿಂದ ಕಾರಣ ನನಗೆ ಏನೋ ಒಂದು ಚೌಕಟ್ಟು ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋದು ಇದ್ದೇ ಇದ್ದೇ ಇರಲಿಲ್ಲ.
ಎಕ್ಸ್ಪೋಸ್ ಮಾಡಿಲ್ಲ.
ನಾನು ಏನು ಮಾಡ್ತಿದ್ನೋ, ನನ್ನ ಬಾಲ್ಯದಲ್ಲಿ ಏನೇನು ಮಾಡಬೇಕು ಏನೇನು ಮಾಡ್ತಿದ್ದೆ ಎಲ್ಲ ಮಾಡ್ಬಿಟ್ಟಿದ್ದೀನಿ. ನಮ್ಗೆಲ್ಲೂ ತಂದೆಯಾಗಿ ಆ, ಅದು ಕಾಡಿಲ್ಲ. ಓ ನಮ್ಗೆ ಅವ್ರು ಟೈಮ್ ಕೊಟ್ಟಿಲ್ಲ ಅಥವಾ ನಮ್ಗೆ ನಮ್ಮನ್ನು ಸರಿಯಾಗಿ ನೋಡ್ಕೊಂಡಿಲ್ಲ, ಬರೀ ಅವ್ರ ದೇಹದಲ್ಲಿರ್ತಾರೆ, ಅದೆಲ್ಲೂ ಇದು ಮಾಡಿಲ್ಲ. ಅದು ಅಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ರು. ಯಾವುದೋ ಒಂದ್ರ ಬಗ್ಗೆ ಆಲೋಚನೆ ಬರುತ್ತೆ, ಅದರದ್ದೇನೋ ಬರಿತಾ ಇರ್ತಾರೆ. ಒಂದ್ರ ಬಗ್ಗೆ ಕೂತ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ತಾರಲ್ಲ. ಸಡನ್ ಆಗಿ ಏನೋ ಒಂದು ಥಾಟ್ ಬಂತು, ಅದನ್ನ ಒಂದು ಚಿಕ್ಕ ಪೇಪರಲ್ಲಿ ಬರ್ದಿಟ್ಬಿಡೋರು, ಹಿಂಗೆ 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 ಹಿಂಗೆ, ಅದನ್ನ ಒಂದು ಕ್ಲಿಪ್ಪಿಗೆ ಹಾಕಿ ಆ ಕ್ಲಿಪ್ಸ್ಗಳು ಸಿನಿಮಾದೊಂದು ಕ್ಲಿಪ್ಪು, ಸೋಷಿಯಲ್ ಇದ್ದೊಂದು ಕ್ಲಿಪ್ಪು, ನಾನು ಏನು ಇಷ್ಟಪಡ್ತೀನೋ ಅದ್ರ ಬಗ್ಗೆ ನನಗೆ ಗೈಡ್ ಮಾಡೋರು ಅಷ್ಟೇ ಬಿಟ್ಟರೆ ಯಾವಾಗಲೂ ಅಷ್ಟೇ, ನೀನು ಹಿಂಗೆ ಮಾಡು, ಈ ಕಾಲೇಜ್ ಸೇರು, ಅಥವಾ ಇದೇ ತಗೋ, ಸೈನ್ಸ್ ತಗೋ, ಕಾಮರ್ಸ್ ತಗೋ, ಈ ಥರ ಯಾವುದೂ ಇದಿಲ್ಲ.
ಒಂದು ದಿನಚರಿ ಹೇಗಿರ್ತಿತ್ತು ಕಾಶೀನಾಥ್ ಅವರು?
ಯಾವುದ್ಯಾವುದೋ ದಾರಿಲಿ ಹೋಗ್ತಿದ್ದೀರಾ ಅನ್ಸುತ್ತೆ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ellige payana yavudo daari ಈ ಹೆಸರಿನ ಸಿನಿಮಾ ಅಭಿಮನ್ಯು ಕಾಶೀನಾಥ್ ಅವರ ನಾಯಕತ್ವದಲ್ಲಿ ಬರ್ತಾ ಇದೆ. ಕಿರಣ್ ಎಸ್ ಸೂರ್ಯ ಈ ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದಾರೆ. ಜತಿನ್ ಪಾಟೀಲ್ ಆ್ಯಂಡ್ ತ್ರೀ ವೆಂಚರ್ಸು ಇದನ್ನು ನಿರ್ಮಾಣ ಮಾಡ್ತಾ ಇದೆ. ellige payana yavudo daari ಅಂತಂದಾಗ ನನ್ನಂಥವನಿಗೆ ನೆನಪಾಗೋದು ರಾಜ್ಕುಮಾರ್ ಅವರ ಸಿಪಾಯಿ ರಾಮು ಸಿನಿಮಾ. ಕುದುರೆ ಕುದುರೆ ಮೇಲೆ ರಾಜ್ಕುಮಾರ್ ಕಣಿವೆಯನ್ನು ಬಿಟ್ಟು ಮುಂದೇನು ಅನ್ನುವ ಗಾವುದ ಗೊತ್ತಿಲ್ಲದೇ ದಾರಿಯಲ್ಲಿ ಮರಳುಗಾಡಿನಲ್ಲಿ ಪ್ರಯಾಣಿಸುವಾಗ ಬರುವ ಹಾಡಿದು. ಈ ಸಿನಿಮಾ ಇದೇ ತಿಂಗಳು ಇಪ್ಪತ್ತೈದಕ್ಕೆ ಬಿಡುಗಡೆ ಆಗ್ತಾ ಇದೆ. ಆ ಸಂದರ್ಭಕ್ಕೆ ತಕ್ಕಾಗಿ ಬಹಳ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ ನಾನು. ಕಾಶೀನಾಥ್ ಅವರು ಹೊರಟು ಹೋದ ನಂತರ ಅಭಿಮನ್ಯು ಕಾಶೀನಾಥ್ ಮೂಲಕ ಅವರು ಕಂಡ ತಂದೆ, ಅವರ ನೇಚರು, ಅವರ ಉಡುಗೆ ತೊಡುಗೆ, ಅವರದ್ದು ಮನೆಯಲ್ಲಿ ಹೇಗಿರ್ತಾರೆ, ಆಚಾರ ವಿಚಾರ ಏನು, ಅವರಿಂದ ಇವರು ಪಡ್ಕೊಂಡದ್ದೇನು. ಒಂದು ತಂದೆ ಅಂತಂದಾಗ ಆಕಾಶ ಅಂತ ಶಬ್ದವನ್ನು ಬಳಸ್ತೇನೆ ಬಳಸ್ತೇವೆ ನಾವು. ಮಕ್ಕಳಿಗೆ ತಂದೆ ಅನ್ನೋದು ಒಂದು ವಿಶಾಲವಾದಂಥ ಒಂದು ಪ್ರಪಂಚ. ಅಂಥ ಒಂದು ಪ್ರಪಂಚ ಅಭಿಮನ್ಯುವಿಗೆ ಕಾಶಿನಾಥ್ ಅವ್ರ ಮೂಲಕ ಸಿಕ್ಕಿತ್ತೇ? ಅಭಿಮನ್ಯುವಿನ ಒಡಲಿನಲ್ಲಿ ಕಾಶಿನಾಥ್ ಅವರ ಇವತ್ತಿನ ಅನುರಣಿತ ಚಿತ್ರ ಏನು? ಇವೆಲ್ಲವನ್ನ ಒಂದು ಇಟ್ಕೊಂಡು ಮಾತಾಡಬೇಕು ಅಂತ ಸುಮಾರು ಕಾಲದಿಂದ ಕಾಯ್ತಾ ಇದ್ದೆ ನಾನು. ellige payana yavudo daari ಸಿನಿಮಾದ ಬಿಡುಗಡೆ ಹೊತ್ತಲ್ಲಿ ಈ ಮಾತುಕತೆ ಮತ್ತೆ ಸಿನಿಮಾ ಒಟ್ಟಿಗೆ ಸೇರಿದಾಗ ಈ ಹುಡುಗನಿಗೂ ಒಂದು ಭವಿಷ್ಯಕ್ಕೆ ಅನುಕೂಲ ಆಗ್ಬೋದು ಅನ್ನುವ ಕಾರಣದಿಂದ ಅಭಿಮನ್ಯು ಕಾಶಿನಾಥ್ ಒಟ್ಟಿಗೆ ಒಂದು ಸುದೀರ್ಘವಾದ ಮಾತುಕತೆಯನ್ನು ಮಾಡಿದೆ. ನೀವೆಲ್ಲಿಯೂ ಕಾಣದ, ನೋಡದ, ನಿರೀಕ್ಷೆ ಮಾಡದ ಅವರ ತಂದೆ ಕಾಶಿನಾಥ್ ಅವರ ಒಂದಿಷ್ಟು ಚಿತ್ರಗಳನ್ನು, ಅನೂಹ್ಯ ಚಿತ್ರಗಳನ್ನು ಹಿಡಿದಿಡುವ, ನಿಮಗೆ ಅದನ್ನು ಅನಾವರಣಗೊಳಿಸುವ ಒಂದಿಷ್ಟು ಕೆಲಸವನ್ನು ನಾನು ಮತ್ತು ಅಭಿ ಒಟ್ಟಾಗಿ ಮಾಡಿದ್ದೇವೆ. ಅಭಿಮನ್ಯುವನ್ನು ಪ್ರೀತಿಯಿಂದ ನಾವು ಅಭಿ ಅಂತ ಕರಿತೇವೆ. ಅವರು ಒಟ್ಟು ಐದು ಸಿನಿಮಾ, ಎರಡು ಸಿನಿಮಾ ಬಿಡುಗಡೆ ಆಗಿದೆ, ಬಾಜಿ ಮತ್ತು ಟ್ವೆಲ್ವ್ ಎ ಎಮ್. ಇದು ಮೂರನೇ ಸಿನಿಮಾ, ಇನ್ನೆರಡು ಮುಂದೆ ಬರಲಿಕ್ಕಿದೆ. ಈಗಾಗಲೇ ಕಾಶಿನಾಥ್ ಮಗ ಅನ್ನುವ ಕಾರಣಕ್ಕಾಗಿ, ಜೊತೆಗೆ ಅವರ ಹೈಟು, ಪರ್ಸನಾಲಿಟಿ, ಅಭಿವ್ಯಕ್ತಿ, ಒಂದು ಆಸಕ್ತಿಯ ಪುಂಜವನ್ನು ಕನ್ನಡ ನಾಡಿನಲ್ಲಿ ಹುಟ್ಟಿ ಹಾಕದಿದ್ದರೆ ಅದು ಅಭಿಮನ್ಯುವಿನ ಸದ್ಯದ ಮಟ್ಟಿನ ಸಾಧನೆ ಮತ್ತು ಸಾರ್ಥಕತೆ ಅಂತ ನಾನು ಭಾವಿಸ್ತೇನೆ. ಒಳ್ಳೆಯ ಹುಡುಗ, ಗುಣವಂತ, ಸಂಸ್ಕಾರವಂತ, ತಂದೆಯ ಹಲವು ಗುಣಗಳನ್ನು ಮೈಗೂಡಿಸಿಕೊಂಡು ಬಂದಂಥ ಹುಡುಗ, ಕ್ರಿಕೆಟರ್ ಆಗಬೇಕಾದಂಥ ಹುಡುಗ ನಟನಾದದ್ದೇ ಒಂದು ರೋಚಕ ಕತೆ. ಬನ್ನಿ ಕೇಳೋಣ. ಅಭಿ ನಮಸ್ತೆ.
ನಮಸ್ಕಾರ.
ಸುಮಾರು ಕಾಲದಿಂದ ಮಾತಾಡಬೇಕು ಅಂತ ಅಂದ್ಕೊಳ್ತಿದ್ದೆವು, ಆಗಲಿಲ್ಲ.
ಹೌದು,
ಈಗ ನಿಮ್ಮ ಈ ಹೊಸ ಸಿನಿಮಾ ellige payana yavudo daari, ಈ ಹೆಸರು ಕೇಳಿದ ತಕ್ಷಣ ನನಗೆ ಸಿಪಾಯಿ ರಾಮು ಸಿನಿಮಾದ ನೆನಪಾಗುತ್ತೆ.
ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡು.
ರಾಜ್ಕುಮಾರ್, ಕುದುರೆ, ಆ ಇಡೀ ಸೀನ್ ನೆನಪಾದಾಗೆಲ್ಲ ರೋಮಾಂಚನ ಆಗ್ತದೆ. ಪ್ರಾಯಶಃ ನಿಮ್ಮ ಸಿನಿಮಾವು ಆ ದಿಕ್ಕಿನಲ್ಲಿ ನಿಮ್ಮ ಒಂದು ನಾಯಕ ನಾಯಕನಾಗಿ ನಿಮ್ಮನ್ನು ರುಜುಗೊಳಿಸುವಂಥ ಸಿನಿಮಾ ಆಗಲಿ, ಆಗತ್ತೆ ಅಂತ ನಾನು ನಂಬಿದ್ದೇನೆ.
Thank you.
ನಿಮ್ಮ ಹಿಂದೆ ಅಭಿಮನ್ಯು ಅಭಿ ಕಾಶಿನಾಥ್, ಬಹುಶಃ ಕಾಶಿನಾಥ್ ಅವರ ಒಂದು ದೊಡ್ಡ ಪ್ರಭಾವ ನಿಮ್ಮನ್ನ ಆವರಿಸಿದೆ. ಮತ್ತೆ ಕಾಶಿನಾಥ್ ಅವರ ಪ್ರಭಾವಲಯದಿಂದ ಬಿಟ್ಟು ನೀವು ಗುರುತಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನನಗೆ ಇವತ್ತು ಈ ಸಿನಿಮಾದ ಬಿಡುಗಡೆಯ ಹೊತ್ತಿನಲ್ಲಿ ಸಿನಿಮಾವನ್ನ ಸೇರಿ ನನಗೆ ನಿಮ್ಮ ಮತ್ತು ನಿಮ್ಮ ತಂದೆಯ ಒಡನಾಟ, ನಿಮ್ಮ ಮನೆತನ, ಮನೆಯಲ್ಲಿ ನಿಮ್ಮ ಬೆಳವಣಿಗೆ, ಇವನ್ನೆಲ್ಲ ಒಂದು ಕೇಳಬೇಕು ಅಂತ ಆಸೆ. ಯಾಕೆಂದ್ರೆ ಕನ್ನಡ ಚಿತ್ರರಂಗ ಅಂತಲ್ಲ, ಭಾರತೀಯ ಚಿತ್ರರಂಗದಲ್ಲೇ ಕಾಶಿನಾಥ್ ಅವರು ಹಲವು ಪ್ರಥಮಗಳನ್ನು ಮಾಡಿದ್ದಾರೆ. ಅದು ಸಬ್ಜೆಕ್ಟಿನ ಆಯ್ಕೆ ಇರ್ಬೋದು, ಸಿನಿಮಾದ ಒಟ್ಟು ಆ ಒಂದು ಕ್ಯಾನ್ವಾಸನ್ನು ಬಳಸ್ಕೊಂಡ ರೀತಿ ಇರ್ಬೋದು, ಸಮಾಜಕ್ಕೆ ಇಂಥ ಒಂದು ಕಥೆಯನ್ನು ಸಿನಿಮಾದ ಮೂಲಕ ಕೊಡಬಹುದೇ, ಇಂಥ ಪಾತ್ರಗಳನ್ನು ಸೃಷ್ಟಿ ಮಾಡಬಹುದೇ, ಆ ಮೂಲಕ ಜನಪ್ರಿಯತೆಯ ಒಂದು ಉತ್ತುಂಗವನ್ನು ಕೂಡ ಕಾಣಬಹುದೇ ಅನ್ನುವ ಎಲ್ಲ ಪ್ರಶ್ನೆಗಳಿಗೂ ಕಾಶಿನಾಥ್ ಅವರು ಚಾರಿತ್ರಿಕವಾಗಿ ಉತ್ತರ ಕೊಟ್ಟು ಹೋಗಿದ್ದಾರೆ. ಅದರ ಜೊತೆಗೆ ಕಾಶಿನಾಥ್ ಅವರ ವೈಯಕ್ತಿಕ ಬದುಕು ಕೂಡ ಸಿನಿಮೀಯವಾಗಿರಲಿಲ್ಲ, ಅದು ಸಿನಿಮಾಕ್ಕಿಂತ ಬಹಳ ಹೊರತಾಗಿತ್ತು.
ಹೌದು,
ಮತ್ತೆ ಅದು ಹೆಚ್ಚು ಸಾಮಾಜಿಕವಾಗಿತ್ತು, ಸಾಂಸ್ಕೃತಿಕವಾಗಿತ್ತು, ಭಾವನಾತ್ಮಕವಾಗಿತ್ತು. ಈಗ ನಾವು ಸಿನಿಮಾದವರು ಅಂತ ಅಂದುಕೊಳ್ಳೇನೆ ಒಂದಿಷ್ಟು ನಮ್ಮ ಬಾ ಊರಿನ ಭಾಷೆಯಲ್ಲಿ ಹೇಳಿದ್ರೆ ಕಿರೀಟ ಗಿರೀಟ ಎಲ್ಲ ಕಟ್ಕೊಂಡು ಪ್ರಭಾವಲಯದಲ್ಲಿ ನೋಡ್ತೇವೆ.
ಹಾ,
ಹಾಗೆ ಇರಲಿಲ್ಲ ಕಾಶಿನಾಥ್.
ಇಲ್ಲ,
ಹಾಗಾಗಿ ನನಗೆ ಆ ಜಗತ್ತಿನ ಕಾಶಿನಾಥ್, ನಿಮ್ಮ ತಂದೆ, ನಿಮ್ಮ ಕುಟುಂಬ, ಇವೆಲ್ಲವನ್ನ ಮಾತಾಡಬೇಕು ಅಂತ ನಾವು ಅದನ್ನು ಫಸ್ಟ್ ಮಾತಾಡೋಣ, ಆಮೇಲೆ ನಿಮ್ಮ ಸಿನಿಮಾದ ಬಗ್ಗೆ ಬರೋಣ.
ಎಸ್,
ಇದು ಐದನೇ ಸಿನಿಮಾ ನಿಮ್ಮದು, ಅಂದ್ರೆ ಈಗ ಅನೌನ್ಸ್ ಆಗೋದನ್ನು ಸೇರಿ ಅಲ್ವಾ?
ಇಲ್ಲ ಇಲ್ಲ, ಇದು ellige payana ಮೂರನೇದು ಮೂರನೇದು ಸೂರ್ಯಲವ್ ಸಂಧ್ಯಾ ನಾಲ್ಕು, ಇವಾಗ ಅನೌನ್ಸ್ ಆಗೋದು ಸೇರಿ ಐದು.
ಮೂರನೇದು, ಹಾ, ನಾಲ್ಕು, ಐದು, ಸರಿ. ಎರಡು ಸಿನಿಮಾ ಬಿಡುಗಡೆ ಆಗಿದೆ, ಮೂರು ಸಿನಿಮಾ ಈಗ.
ಹೌದು, ಮೂರನೇ ಸಿನಿಮಾದಿಂದ.
ಹೌದು. ಸೊ ಹೇಳಿ, ನಿಮ್ಮ ನೆನಪಲ್ಲಿ ತಂದೆಯವರನ್ನ ಭಾವಿಸುದಿದ್ರೆ ಯಾವ ವಯಸ್ಸಿನ ಘಟ್ಟದಿಂದ ನೀವು ತಂದೆಯವರನ್ನ ನನ್ನ ಎದುರು ಚಿತ್ರಣಕ್ಕೆ ತರ್ಬೋದು?
ಆ ಚಿಕ್ಕಂದಿನಿಂದ ತರ್ಬೋದು, ಬಟ್ ಅದೇ ಆ ಚಿಕ್ಕಂದಿನಿಂದ ನಾನು ಏನ್ ತರೋ ಇದು ನೋಡಿದೆ, ನಾನು ಅಪ್ಪನಾಗಿ ಹೇಳ್ಬೋದು.
ಹಾ,
ಅವರು ಶೂಟಿಂಗ್ಸ್ ಇದ್ದಾಗ ಹೆಂಗಿರ್ತಿದ್ರು, ಮನೇಲಿದ್ದಾಗ ಹೆಂಗಿರ್ತಿದ್ರು. ಈ
ನನಗೆ ಏನು ಅಂದರೆ ನೀವು ಸಿನಿಮಾದ ಒಳಗಡೆಯ ಕಾಶಿನಾಥ್ ಹೇಗೆ ಅನ್ನೋದು ನಮ್ಮಂಥವ್ರು ಅದನ್ನ ಅರ್ಥೈಸ್ತೇವೆ, ನಮ್ಮಂಥವರನ್ನು ಚಿತ್ರಿಸಿದ್ದೇವೆ. ಈಗಲೂ ಅದರ ಗಂಟೆಗಟ್ಟಲೆ ಮಾತಾಡ್ಬೋದು, ಅದು ಪ್ರಶ್ನೆ ಬೇರೆ. ಒಂದು ಅನುಭವ ಸಿನಿಮಾವನ್ನು ಇಟ್ಟುಕೊಂಡು ನಿಮಗೆ ಒಂದು ತಾಸು ನಿರರ್ಗಳವಾಗಿ ಮಾತಾಡ್ಬೋದು, ಅದು ಪ್ರಶ್ನೆ ಬೇರೆ. ಬಟ್ ನಾನು ಹೇಳೋದು, ನೀವು ಕಂಡ ತಂದೆ, ಈಗ ನಾವು ಕಂಡ ಕಾಶಿನಾಥ್ ಬೇರೆ, ಆದರೆ ನೀವು ಕಂಡ ಕಾಶಿನಾಥ್ ಒಂದು ಬೇರೆ ಇರ್ತದಲ್ಲ.
ಹೌದು, ನಾನು ಕಂಡ ಕಾಶಿನಾಥ್ಗಿಂತ ನಾನು ಕಂಡ ಅಪ್ಪ ಅಂತ ಹೇಳ್ಬೋದು.
ಅಪ್ಪ ಅಪ್ಪ ಹ್ಮ್
ಹೌದು, ಓ ಓವರ್ ಆಲ್ ಪರ್ಸನ್, ಒಬ್ಬ ಪರ್ಸನ್ ಆಗಿ ಅವರು ತುಂಬಾ ಕಮ್ಮಿ ಮಾತು, ಕಮ್ಮಿ ಬಳಗ, ಅವ್ರು ಅವ್ರದೇ ಆದ ಲೋಕದಲ್ಲಿರೋರು, ಅವ್ರದೇ ಆದ ಚಿಂತೆಗಳು.
ಒಂದು ಒಂದು ಸಿ ಒಂದು ಸೀಮಿತವಾದ ವಲಯ.
ಹಂಗ್ ಹಂಗಂತ ಅವ್ರು ಯಾರನ್ನೂ ಸೀಮಿತ ಮಾಡ್ಕೋತಿರ್ಲಿಲ್ಲ.
ಹಾ
ಮಾತಾಡ್ಸ್ದಾಗ ಮಾತಾಡೋರು. ಸಿ ಇವಾಗ ಯಾವ್ದೋ ಒಂದು ಫಂಕ್ಷನ್ ಸಿಕ್ತಿರ್ತು, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸೇರೋರು, ಅಲ್ಲಿ ಎಲ್ಲರ ಹತ್ರ ಮಾತಾಡ್ತಿದ್ರು. ಅದ್ ಬಿಟ್ರೆ ಮನೆ, ಅವ್ರ ಚೇರು, ಅವ್ರ ಮುಂದ್ಗಡೆ ಅವ್ರ ಕೆಲ್ಸಗಳು, ಆ ಸಿನಿಮಾ, ಸಿನಿಮಾದಾದ್ರೆ ಏನು, ಅವ್ರು ತುಂಬಾ ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ರು.
ಆ ಟೇಬಲ್ಲು.
ಸೋಷಿಯಲ್ ಕಾಸ್ಗಳ ಬಗ್ಗೆ ಯೋಚನೆ ಮಾಡ್ತಿದ್ರು, ಸೈನ್ಸ್ ಬಗ್ಗೆ ಯೋಚನೆ ಮಾಡ್ತಿದ್ರು, ಮೆಡಿಸಿನ್ಸ್ ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ರು. ಆವಾಗ್ಲೇ ಅವ್ರು ಏಡ್ಸ್ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಸುಮಾರು ರೈಟಪ್ಸ್ ಇದು ಮಾಡಿ ಎಲ್ಲ ಮಾಡಿದ್ರು. ಸೊ ವೆರೈಟೀಸ್ ಆಫ್ ಇದು ಅದು ಬಿಟ್ರೆ ತಕ್ಷಣ ಇದೆ ಅವರಿಗೆ. ವೀಕೆಂಡ್ಸ್ ಬಂತು, ಫ್ರೆಂಡ್ಸ್ ಸಿಗ್ತಾರೆ, ಅಥವಾ ಎಲ್ಲರೂ ಆಚೆ ಹೋಗ್ತಾರೆ, ಪಾರ್ಟಿಗೆ ಹೋಗ್ತಾರೆ, ಅಥವಾ ಪಾರ್ಟಿ ಅಂದ್ರೆ ಏನು, ಜಸ್ಟ್ ಹಿಂಗೆ ಮೀಟ್ ಮಾಡೋದಕ್ಕೆ ಹೋಗ್ತಾರೆ, ಇದು ಹೋಗ್ತಾರೆ. ಈ ತರ ನೋಡಿದ್ದೇ ಕಮ್ಮಿ ಅವರಿಗೆ. ತುಂಬಾ ಬೆರಳ ಎಣಿಕೆಯಷ್ಟು ಫ್ರೆಂಡ್ಸ್, ಅದು ಫ್ರೆಂಡ್ಸ್ ಸಿನಿಮಾದಿಂದ ಅವರ ಅನುಭವ ಟೈಮು, ಅಪರಿಚಿತ ಟೈಮು, ಯಾರು ತುಂಬಾ ಹತ್ರದಲ್ಲಿದ್ರು, ಯಾರು ಸಹಾಯ ಮಾಡಿದ್ರು ಅಂಥವ್ರು. ಚೆನ್ನೈ ಅವರು ಒಂದಿಬ್ರು, ಜನಾರ್ದನ್ ರೆಡ್ಡಿ ಅಂತಿದ್ದಾರೆ ಅವರು. ಈ ತರ ಒಂದು ತುಂಬಾ ಬೆರಳೆಣಿಕೆಯಷ್ಟು ಫ್ರೆಂಡ್ಸ್, ತುಂಬಾ ಸೋಷಿಯಲೈಸ್ ಅಷ್ಟು ಆಗ್ತಿರ್ಲಿಲ್ಲ. ಅಂದ್ರೆ ನಾರ್ಮಲ್ ಫಂಕ್ಷನ್ಸ್ ಇದ್ದಾಗ ಆಗೋರು, ಅದನ್ನ ಹೇಳೋದೇ ಕಷ್ಟ. ಅಂದ್ರೆ ಆ ಸೋಷಿಯಲ್ ಒಂದು ಫಂಕ್ಷನ್ ಇತ್ತು, ಇದಿತ್ತು, ಅಲ್ಲಿ ಮಾತಾಡ್ಸೋರು, ಎಲ್ಲರೂ ಇದ್ ಮಾಡೋರು. ಅಲ್ಲಿಂದ ಬಿಟ್ಟು ಬಂದ್ರೆ ಅವ್ರು ಅವ್ರಾಗೆ ಅವ್ರ ಲೋಕದಲ್ಲಿ ಇಷ್ಟೇ. ಅದು ಬಿಟ್ರೆ ಮನೇಲೂ ಅಷ್ಟೇ. ಬಟ್ ನೋಡಿ, ನಾನು ಹಂಗೆ ಹೇಳಿದಾಗ ಓ ಅವ್ರು ತುಂಬಾ ಅವ್ರದೇ ಆದ ಇದಲ್ಲಿ ಇರ್ತಿದ್ರು ಅಂತ ಅನ್ಸುತ್ತೆ. ಬಟ್ ನಮ್ಗೆಲ್ಲೂ ತಂದೆಯಾಗಿ ಆ ಅದು ಕಾಡಿಲ್ಲ. ಓ ನಮ್ಗೆ ಅವ್ರು ಟೈಮ್ ಕೊಟ್ಟಿಲ್ಲ, ಅಥವಾ ನಮ್ಗ ನಮ್ಮನ್ನು ಸರಿಯಾಗಿ ನೋಡ್ಕೊಂಡಿಲ್ಲ, ಬರೀ ಅವ್ರದೇ ಇದಲ್ಲಿ ಇರ್ತಾರೆ, ಅದೆಲ್ಲೂ ಇದು ಮಾಡಿಲ್ಲ. ಅದು ಅಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ರು. ಅದೇ ಹೆಂಗೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಅವ್ರು ಸ್ವಲ್ಪ ಕಮ್ಮಿ.
ಬಾಲ್ಯ ಹೇಗಿತ್ತು ನಿಮ್ಮದು? ಬಹುಶಃ ನೀವು ಚಿಕ್ಕವರಿದ್ದಾಗ ಅವರು ಬಹಳ ಬ್ಯುಸಿ ಇದ್ರು ಅಂತ ಭಾವಿಸ್ತಾರೆ.
ಹೌದು, ಬ್ಯುಸಿ ಇದ್ರು ಒಂದು. ಹಂಗೆ ಅವರು ಯಾ ನನಗೆ ಕಾಶೀನಾಥ್ ಮಗ ಅನ್ನೋದನ್ನ ಅವರು ಜಾಸ್ತಿ ಎಲ್ಲೂ ಹೇಳ್ದೆ ಇದು ಎಕ್ಸ್ಪೋಸ್ ಮಾಡದೇ ಇದ್ದಿಂದ ಕಾರಣ ನನಗೆ ಏನೋ ಒಂದು ಚೌಕಟ್ಟು ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋದು ಇದ್ದೇ ಇದ್ದೇ ಇರಲಿಲ್ಲ.
ಎಕ್ಸ್ಪೋಸ್ ಮಾಡಿಲ್ಲ.
ನಾನು ಏನ್ ಮಾಡ್ತಿದ್ನೋ, ನನ್ನ ಬಾಲ್ಯದಲ್ಲಿ ಏನೇನ್ ಮಾಡ್ಬೇಕು ಏನೇನ್ ಮಾಡ್ತಿದ್ದೆ ಎಲ್ಲ ಮಾಡ್ಬಿಟ್ಟಿದೀನಿ. ಅಂದ್ರೆ ನಮ್ಮ ರೋಡ್ಗಳಲ್ಲಿ ಓಡಾಡಿದೀನಿ, ಇಂಥವ್ರು ಅಂಥವ್ರು ಅಂತಿಲ್ಲ, ಎಲ್ಲರ ಜೊತೆ ಆಟ ಆಡಿದೀನಿ. ಆವಾಗೆಲ್ಲ ಸ್ವಲ್ಪ ಈ ಇನ್ನು ಇವಾಗಿನಷ್ಟು ಸಿಟಿ ಬೆಳೆದಿರ್ಲಿಲ್ಲಲ್ಲ. ಸೊ ಆವಾಗ ರೋಡಲ್ಲಿ ಆಡೋದಾಗ್ಲಿ, ನಾವು ಪಾ ಪಕ್ಕದ ಮನೆ, ಅಕ್ಕಪಕ್ಕದ ಮನೆಗಳಲ್ಲಿ ಇದ್ದಿದ್ದು ಮಾವಿನಕಾಯಿ ಮರ, ಚೇಪೆಕಾಯಿ ಮರ ಇದೆಲ್ಲ ಹತ್ತಿ ಬೈಸ್ಕೊಂಡು ಇದು ಮಾಡಿ ಕಲ್ಲೊಡೆದು ಗಿಲ್ಲೊಡೆದು ಎಲ್ಲ ಏನೇನು ಚಿಕ್ಕಂದ್ರಲ್ಲಿ ಆ ಆಟ ಆಡಬೇಕು. ನಮ್ಮ ರೋಡಲ್ಲಂತೂ ಒಂದು ನಮ್ಮ ಅಣ್ಣನ ಫ್ರೆಂಡ್ಸ್ ಒಂದು ದೊಡ್ಡ ಸರ್ಕಲ್ ಇತ್ತು. ಸೊ ಆ ಸರ್ಕಲಲ್ಲಿ ಮರಕೋತಿ ಆಟ, ಗಿಲ್ಲಿ ದಾಂಡ್ಲು, ಇದು ಎಲ್ಲ.
ನಿಮ್ಮದು ಕೂಡು ಕುಟುಂಬ ಅಲ್ವಾ?
ಹೌದು, ಕೂಡು ಕುಟುಂಬ.
ಒಟ್ಟಿಗೆ ಬದುಕ್ತಾ ಇದ್ರಿ.
ಹೌದು, ಹದಿನೈದು ಜನ, ಹದಿನೈದು ಹದಿನೈದು ಹದಿನೇಳು ಜನ. ಸೊ ನನ್ಗೆ ಯಾವ ರೆಸ್ಟ್ರಿಕ್ಷನ್ಸ್ ಇರಲಿಲ್ಲ. ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆ್ಯಂಡ್ ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ದೀನಿ ಚಿಕ್ಕವನಿದ್ದಾಗ.
ಈಗ ಒಬ್ಬ ನಟನಾಗಿ, ನಿರ್ದೇಶಕರಾಗಿ, ಒಬ್ಬ ಕ್ರಿಯೇಟಿವ್ ವರ್ಕರ್ ಆಗಿ, ಬರಹಗಾರರಾಗಿ, ಆಮೇಲೆ ಅವರ ಶಿಷ್ಯವೃಂದವನ್ನು ಸಮರ್ಥವಾಗಿ ಕಟ್ಟಿದಂಥ ಒಬ್ಬ ಗುರುವಾಗಿ, ಹೀಗೆ ಬಹಳ ಬೇರೆ ಬೇರೆ ರೀತಿಯಲ್ಲಿ ಕಾಶಿನಾಥ್ ಅವರನ್ನು ನೋಡ್ಬೋದು. ಈಗ ಮನೆಯಲ್ಲಿ ಕಾಶಿನಾಥ್ ಅವರದ್ದು ಒಂದು ಹದಿನೈದು ಇಪ್ಪತ್ತು ಜನರ ಕುಟುಂಬ ಅಂತ ಆದರೆ ಕಾಶಿನಾಥ್ ಅವರು ಹೇಗಿರ್ತಿದ್ರು ಮನೆಯಲ್ಲಿ?
ಅದು ಮನೆಯಲ್ಲಿ ಅದು ಅದು ಅಷ್ಟೇ, ಏನಾರ ಮ್ಯಾಟ್ರ್ ಬಂದಾಗ, ಏನಾರ ಮಾತಂದಾಗ ಎಲ್ಲರ ಹತ್ರ ಮಾತಾಡೋರು ಇದು. ಅದು ಬಿಟ್ರೆ ಅವ್ರು ಅವ್ರದ್ದೇ ಅದೇ ಇದು. ಇವಾಗ ಅವರು ತಾಯಿಗೆ ಅವರು ತುಂಬಾ ಕ್ಲೋ ಇದಾಗ ಕ್ಲೋಸ್ ಆಗಿದ್ರು. ನಮ್ಮ ಅಪ್ಪ, ನಮ್ಮ ಅಜ್ಜಿ. ಆ ಕ್ಲೋಸೆಸ್ನ ನೀವು ಕ್ಲೋಸ್ ಆಗಿದ್ರು ಅಂದ್ರೆ ನಿಮ್ಗೊಂದು ಒಂದು ಇಮ್ಯಾಜಿನೇಷನ್ ಬರುತ್ತೆ, ಏ ಯಾವಾಗ್ಲೂ ಅವ್ರ ಜೊತೆ ಇರೋದು, ಯಾವಾಗ್ಲೂ ಅವ್ರದ್ದು ಸೇವೆ ಮಾಡ್ತಿರೋದು. ಆ ಥರ ಅಲ್ಲ, ಅವರು ಕೆಳಗಡೆ ಹೋಗ್ತಿದ್ದಿದ್ದೇ ಅವರು ಊಟ ಮಾಡ್ಬೇಕಾದ್ರೆ ಮಾತ್ರ, ಆ ಟೈಮಲ್ಲಿ ಮಾತ್ರ ಅವ್ರ ಅಮ್ಮ ಸಿಗ್ತಿದ್ದಿದ್ದು. ಆ ಇದಲ್ಲಿ ಒಂದು ಕ್ಲೋಸ್ನೆಸ್ ಇತ್ತು. ಇವರು ಕೆಳಗಡೆ ಇರ್ತಿದ್ರು, ಅವ್ರು ಮೇಲ್ಗಡೆ ಇರ್ತಿದ್ರು, ಆ ಇದಲ್ಲಿ ಒಂದು ಕ್ಲೋಸ್ನೆಸ್ ಇತ್ತು, ಒಂದು ಅಟ್ಯಾಚ್ಮೆಂಟ್ ಇತ್ತು. ಅದು ನೋಡ್ದಾಗ್ಲೇ ಗೊತ್ತಾಗೋದು, ಅದು ಫೀಲ್ ಆಗೋದು. ನಾವು ಅದು ಹೇಳ್ದಾಗ ಹೌದಾ ಏನಿದು ಅಟ್ಯಾಚ್ಮೆಂಟು ಅಂತ ಅನ್ಸುತ್ತೆ. ಅವ್ರ ಟೈಪ್ ಆಫ್ ಅಟ್ಯಾಚ್ಮೆಂಟ್ ಹಂಗೆ ಒಂಥರ ಅಟ್ಯಾಚ್ಡ್ ಆಗಿ ಡಿಟ್ಯಾಚ್ಡ್ ಆಗಿರೋದು ಆ ಥರ.
ನನ್ನ ಸಿನಿಮಾಗೆ ನಾವು ಶೂಟಿಂಗ್ ಹೋಗುವಾಗೆಲ್ಲ ಅಮ್ಮನಿಗೆ ಹೇಳೇ ಹೋಗ್ತಿದ್ರ ಅಥವಾ ಹೇಗೆ ಆ ಥರದ್ದು?
ಅವ್ರು ಯಾ ಎಲ್ಲೋ ಬೇಕಾದ್ರೂ ಹೇಳೋಗೋರು, ಇದು ಮಾಡೋರು. ಬಟ್ ಅಮ್ಮಂಗೂ ಗೊತ್ತು, ಬ್ಯುಸಿ ಇದ್ದಾಗ ಅವ್ರು ಬೆಳಗ್ಗೆ ಹೋದ್ರೆ ರಾತ್ರಿ ಬರೋದು, ಇದು ಬರೋದು ಅಂತ. ಎಲ್ಲೂ ನಮ್ಗೆ ಆ ವ್ಯಾಕ್ಯೂಮ್ ಕ್ರಿಯೇಟ್ ಆಗಿಲ್ಲ. ಯಾಕೆಂದ್ರೆ ಅದೇ ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ರಿಂದ ನಮ್ಗೆ ಅದು ಮೋಸ್ಟ್ಲಿ ಆ ವ್ಯಾಕ್ಯೂಮ್ ಕ್ರಿಯೇಟ್ ಆಗಿಲ್ಲ. ಬೇರೆ ಏನಾರ ಸಡನ್ ಬೇಕು ಅಂದ್ರೆ ನಂಗೆ ದೊಡ್ಡಪ್ಪ ಇರೋರು, ಚಿಕ್ಕಪ್ಪ ಇರೋರು, ಯಾರು ಒಬ್ರು ಇರೋರು. ಸೊ ನನಗೆ
ನಿಮ್ಮ ಇಡೀ ಕುಟುಂಬದಲ್ಲಿ ಕಾಶಿನಾಥ್ ಅವರ ಒಟ್ಟು ಬ್ರದರ್ಸ್ಗಳಲ್ಲಿ ಕಾಶಿನಾಥ್ ಒಬ್ಬರು ಬೇರೆ ಥರ ಒಂದು ಐಲ್ಯಾಂಡ್ ಆಗಿ ಕಾಣ್ತಿದ್ರ ನಿಮಗೆ, ಹೇಗೆ ಅದು?
ಅಂದ್ರೆ ಅವ್ರು ಒಬ್ರಿಗೆ ಅದು ಸೈನ್ಸ್ ಬಗ್ಗೆ ಆಗ್ಲಿ, ಇದ್ವಾ ಏನೋ ಮಾಡ್ಬೇಕು ಅಂತ ಇದಾಗಿ ಸಿನಿಮಾ ಕಡೆ ಬಂದವರು ಬಿಟ್ರೆ, ಅದಾದ್ಮೇಲೆ ನಮ್ಮ ನಮ್ಮ ಅಪ್ಪನ ಕೊನೆ ತಮ್ಮ ಅದೇ ಉಮಾಪತಿ ಅಂತೀರಲ್ಲ, ಅವರನ್ನೇ ಹೇಳ್ಕೊಂಡ್ರು. ಅವರು ಸಿನಿಮಾಟೋಗ್ರಫಿ ಮಾಡಿ ಕ್ಯಾಮ್ರಾಮನ್ ಅನಂತನಾಮ ಅಂತರದಿಂದ ಅವರು ಕ್ಯಾಮ್ರಾ ವರ್ಕ್ ಮಾಡಿದ್ರು. ಕೊನೆಗೆ okay, job over all production ನಮ್ಮದೇ ಆಗಿದ್ರಿಂದ ಪ್ರೊಡಕ್ಷನ್ ಯಾರು ನೋಡ್ಕೋಬೇಕು ಆ ಇದಕ್ಕೆ ಬಂದಾಗ ನಮ್ಮ ದೊಡ್ಡಪ್ಪ ಬಂದರು. ಸೊ ಆ ಥರ ಇವರು ಫಸ್ಟ್ ಸಿನಿಮಾಗೆ ಇಳ್ದಾದ ಮೇಲೆ ಒಬ್ರೊಬ್ರನ್ನೇ ಅವ್ರು ಹೇಳ್ಕೊಂಡು ಹೋದ್ರು ಅಷ್ಟೇ. ಆಮೇಲೆ ಇನ್ನಿಬ್ರು ಚಿಕ್ಕಪ್ಪ ಅಂದರು, ಅವರು ಅಂಗಡಿ, ಅದೇ ನೀವು ಹೇಳಿದ್ರಲ್ಲ Gayatri stores, Jayanagar fourth block, so ಆ ಅಂಗಡಿ ನೋಡ್ಕೋತಿದ್ರು. ಫ್ಯಾಮ್ಲಿಯಿಂದ ಈ ಮೂರು ಜನ.
ಒಂದು ದಿನಚರಿ ಹೇಗಿರ್ತಿತ್ತು ಕಾಶಿನಾಥ್ ಅವರು?
ಎಲ್ಲಾರ ಹೋದಾಗ ಅದೇ ಹೋಗೋದು ಬರೋದು, ಆ ಇದು ಬಿಟ್ಟರೆ ಸಾಯಂಕಾಲ ಇದು ಬಿಟ್ಟರೆ ದಿನಚರಿ ಏಳು ಅವ್ರ ಆಫೀಸ್ ಇದಲ್ಲಿ ಇರ್ತಿದ್ರು. ಒಂಚೂರು ಶೇರ್ ಟ್ರೇಡ್ ಮಾಡೋ ಇದಿತ್ತು. ಸೊ ಬೆಳಗ್ಗೆಯಿಂದ ಶೇರ್ ಟ್ರೇಡ್ ಮಾಡೋರು, ಸ್ವಲ್ಪ ಆನ್ಲೈನ್ ಇದು ಅದು ರೀಸೆಂಟಾಗಿ, ತುಂಬ ಹಿಂದೆ ಶೇರ್ಸ್ ಇದಿರಲಿಲ್ಲ. ಲಾ ಲಾಸ್ಟ್ ಒಂದು ಅವ್ರು ಟೆನ್ ಟು ಫಿಫ್ಟೀನ್ ಇಯರ್ಸ್ ಇದ್ರ ಮೇಲೆ ಇರ್ತಾ ಇತ್ತು. ಅದಿಲ್ಲ ಅಂತ ಹೇಳಿದ್ರೆ ಏನೋ ಒಂದು ಯಾವುದೋ ಒಂದು ಬಗ್ಗೆ ಆಲೋಚನೆ ಬರುತ್ತೆ, ಅದದ್ದೇನೋ ಬರಿತಾ ಇರ್ತಾರೆ, ಇದದ್ದೇನೋ ಬರಿತಾ ಇರ್ತಾರೆ, ಎಲ್ಲ ಅವ್ರು ಮಾಡೋದು ಹಾಗೆ. ಒಂದ್ರ ಬಗ್ಗೆ ಕೂತ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ತಾರಲ್ಲ. ಸಡನ್ ಆಗಿ ಏನೋ ಒಂದು ಥಾಟ್ ಬಂತು, ಅದನ್ನ ಒಂದು ಚಿಕ್ಕ ಪೇಪರಲ್ಲಿ ಬರ್ದಿಟ್ಬಿಡೋರು, ಹಿಂಗೆ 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 ಹಿಂಗೆ, ಅದನ್ನ ಒಂದು ಕ್ಲಿಪ್ಪಿಗೆ ಹಾಕಿ ಆ ಕ್ಲಿಪ್ಸ್ಗಳು ಸಿನಿಮಾದೊಂದು ಕ್ಲಿಪ್ಪು, ಸೋಷಿಯಲ್ ಇದ್ದೊಂದು ಕ್ಲಿಪ್ಪು, ಇವಾಗ ಮೆಡಿಸನ್ ಮೆಡಿಸನ್ಸು ಅಥವಾ ಮೆಡಿಕಲ್ ಇದ್ರ ಬಗ್ಗೆ ಒಂದು ಕ್ಲಿಪ್ಪು, ಇನ್ನೇನೋ ಒಂದು ಇದ್ರ ಬಗ್ಗೆ ಗೊತ್ತಾದ್ರೆ ಅದೊಂದು ಕ್ಲಿಪ್, ಆ ಥರ ಅದಕ್ಕೆ ಜೋಡಿಸಿ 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 ಒಂದು ಲೈನರ್ಸು ಒಂದು ಲೈನರ್ಸ್ ಅಂತೂ ಸುಮಾರು ಎಷ್ಟೊಂದು ಬರ್ದಿಟ್ಟಿದ್ದಾರೆ ಅವರ ತಲೆಯಲ್ಲಿ ಇದ್ದಿದ್ದು ಒಂದು ಲೈನರ್ಸ್ ಅಂದರೆ ಸುಮ್ಮನೆ ಒಂದು ಲೈನು ಹಿಂಗಿರುತ್ತೆ ಹಿಂಗಿರುತ್ತೆ, ಈ ಥರ ಒಬ್ಬ ಪರ್ಸನ್ನು ಕೊನೆಗೆ ಹಿಂಗೆ ಆಗುತ್ತೆ ಅವನಿಗೆ, ಸೊ ಹಿಂಗಾಗುತ್ತೆ ಅಷ್ಟೇ. ಅಷ್ಟು ಎಲ್ಲೋ ನೋಡಿದಾಗ ಒಂದು ಒಂದು ಪರ್ಸನ್ ನೋಡಿದಾಗ ಇವ್ರಿಗೆ ಇದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್, ಈ ಈ ಕ್ಯಾರೆಕ್ಟರ್ನ ಇಟ್ಕೊಂಡು ಒಂದು ಕತೆ ಈ ಥರ ಮಾಡ್ಕೋಬೋದು ಅಂದ್ರೆ ಸುಮ್ಮನೆ ಒಂದು ಲೈನ್ ಬರೆದಿಟ್ಬಿಟ್ಟು ಅದನ್ನು ಕ್ಲಿಕ್ ಮಾಡೋದು. ಫೈನಲಿ ಯಾರು ಪ್ರೊಡ್ಯೂಸರ್ ಬಂದಮೇಲೆ ಇಲ್ಲ ಇದಾದ್ಮೇಲೆ ಆವಾಗ ತೆಗೆದು ನೋಡ್ತಾರೆ, ಈ ಕ್ಲಿಪ್ಪು ಈಗ ಎಷ್ಟು ಈ ಲೈನ್ಸ್ಗಳಿದೆ, ಯಾವ್ದು ಮಾಡ್ಬೋದು ಇವಾಗ, ಯಾವುದು ಸೂಟೇಬಲ್ ಆಗುತ್ತೆ ಈ ಟೈಮ್. ಸೊ ಆ ಥರ. ಸೊ ಅದೇ ಆ ಚೇರು, ಆ ಆಫೀಸು, ಆ ಇದು ಅದು ಬಿಟ್ಟರೆ ಅವರು ಫ್ರೆಂಡ್ಸ್ ಮೀಟ್ ಮಾಡೋಕೆ ಹೋಗು, ಇಲ್ಲ ಏನಾರ ಒಂದು ನಾರ್ಮಲಿ ಇವಾಗ ಇರುತ್ತಲ್ಲ ಹವ್ಯಾಸಗಳು, ಓಕೆ ಗಾರ್ಡನಿಂಗ್ ಮಾಡು, ಇಲ್ಲ ಜಿಮ್ ಮಾಡು, ಇಲ್ಲ ಇದು ಮಾಡು, ಇಲ್ಲ ಪುಸ್ತಕ ಓದು, ಇಲ್ಲ ಇದು ಮಾಡು.
ನಾಯಕ ನಟನಾಗಿ ಒಂದು ಕಾಲವನ್ನು ಆಳದವರು ಅವರು.
ಆ
ಕಾಶಿನಾಥನಂಥವರು ಜನಪ್ರಿಯ ಒಬ್ಬ ನಾಯಕ ನಟನಾಗಿ ಕನ್ನಡ ಚಿತ್ರರಂಗದ ಚರಿತ್ರೆಯಲ್ಲಿ ನಿಂತದ್ದೇ ಒಂದು ಬಹಳ ದೊಡ್ಡ ಒಂದು ಕಥನ ಅದು, ಅಥವಾ ಒಂದು ದೊಡ್ಡ ಸಾಧನೆ. ಆ ಹೊತ್ತಿನಲ್ಲೂ ಕೂಡ ಜಿಮ್ಗೆ ಹೋಗ್ತಿರ್ಲಿಲ್ಲ ಅವರು.
ಇಲ್ಲ, ಅವ್ರ ಜಿಮ್, ಯೋಗ ಯೋಗ ತುಂಬಾ ಹಿನ್ ಚಿಕ್ಕಂದಿನಿಂದ ಅವ್ರಿಗೆ ಯೋಗ ಇದಾಗಿ ಯೋಗ ಮಾಡ್ತಿದ್ರು.
ಅವರ ವ್ಯಾಯಾಮ ಯೋಗ
ನಾನು ಇನ್ಫ್ಯಾಕ್ಟ್ ಯೋಗ ಕಲ್ತಿದ್ದ ಅವರಿಂದಾನೆ, ಪ್ರಾಪರ್ ಯೋಗ ಗುರು ಈ ಥರ ಅಂತಿಲ್ಲ, ಸ್ಟ್ರೆಚಿಂಗ್ ಅವರಿಂದ ಕಲಿತೆ. ಆಮೇಲೆ ಕ್ರಿಕೆಟ್ಗೆ ಹೋದಾಗ ಅಲ್ಲೆಲ್ಲ ಸ್ವಲ್ಪ ಯೋಗ ಇನ್ಸ್ಟ್ರಕ್ಟರ್ಸ್ ಅವರು ಇವರು ಬರ್ತಿದ್ರು. ಸೊ ಅದರಿಂದ ಅದನ್ನು ಮುಂದಕ್ಕೆ ತೊಗೊಂಡೋದೆ ಬಿಟ್ರೆ ಅವರು ಕಂಟಿನ್ಯೂಸ್ ಯೋಗ ಮಾಡೋರು ಅಷ್ಟೆ. ಇವ್ ನೀವು ಅನಂತರ ಒಂಥರ ಇದೆಲ್ಲ ನೋಡಿದ್ರೆ ಅದಲ್ಲೆಲ್ಲ ಇದೆ. ಸೊ ಯೋಗ ಮಾಡೋರು, ಅದೇ ಅವ್ರ ವ್ಯಾಯಾಮ.
ಈಗ
ಅದು ಬಿಟ್ಟರೆ ಬೇರೆ ಏನು ವಾಕಿಂಗ್ ಗೀಕಿಂಗ್ ಆ ಥರ ಏನೂ ಇಲ್ಲ, ಜಿಮ್ ಗಿಮ್ ಏನೂ ಇಲ್ಲ.
ಒಬ್ಬ ಫ್ಯಾಮಿಲಿ ಮೆನ್ ಆಗಿ, ಒಬ್ಬ ಕುಟುಂಬದ ಒಬ್ಬ ವ್ಯಕ್ತಿಯಾಗಿ ನೀವು ನಿಮ್ಮ ತಂದೆಯನ್ನು ಕಂಡದ್ದು ಹೇಗೆ, ಅಥವಾ ಅವರು ಹೇಗೆ?
ಅಮ್ಮನೊಟ್ಟಿಗೆ ಆಗ್ಬೋದು, ನಿಮ್ಮೊಟ್ಟಿಗೆ ಆಗ್ಬೋದು, ನಿಮ್ಮ ಸಹೋದರಿಯೊಟ್ಟಿಗೆ ಆಗ್ಬೋದು, ಅಥವಾ ಚಿಕ್ಕಪ್ಪ ದೊಡ್ಡಪ್ಪನವರೊಟ್ಟಿಗೆ ಆಗ್ಬೋದು.
ಅಲ್ಲ, ನಾನು ನೋಡ್ದಂಥ ಅಪ್ಪ ಒಬ್ಬ ಒಬ್ಬ ಮಗನಾಗಿ ಅವರನ್ನ ತನ್ನ ಅಪ್ಪ ಹೇಗಿರ್ಬೇಕು ಅಂತ ಯಾರ ಬಯಸೋದಾದ್ರೆ ಅದು I am I am blessed.
ಒಂದು idle, ಹಾಂ, ಒಂದು ಮಾದರಿ.
ಆ ಥರ ನನಗೆ ನನಗೆ ಯಾವುದು ಇದನ್ನೇ ಮಾಡು, ಹಿಂಗೇ ಮಾಡು, ಅಥವಾ ನೀನು ಇದನ್ನೇ ಮಾಡಬೇಕು, ಆ ಫೋರ್ಸ್ ಚಿಕ್ಕಂದಿನಿಂದ ಯಾವುದೇ ವಿಷಯದಲ್ಲಿ ಇಲ್ಲ. ಇಂಥವ್ರ ಜೊತೆನೇ ಸೇರಬೇಕು. ನಾನು ನಮ್ಮ ರೋಡಲ್ಲಿ ಇದ್ದಿದ್ದ ಕಸದ ಹುಡುಗರಿಂದ ಹಿಡಿದು ಎಲ್ಲ ಹುಡುಗರ ಜೊತೆ ಆಟ ಆಡಿದ್ದೀನಿ. ದೊಡ್ಡ ದೊಡ್ಡ ಇವ್ರ ಜೊತೆನೂ ಆಟ ಆಡಿದ್ದೀನಿ, ಕಸದವನ ಜೊತೆನೂ ಆಟ ಆಡಿದ್ದೀನಿ. ಯಾವತ್ತೂ ಅಪ್ಪ ಕರೆದ್ಬಿಟ್ಟು, ಏ ಇವ್ರ ಜೊತೆ ಯಾಕೆ ಸೇರ್ತೀಯ, ಇವ್ರ ಜೊತೆ ಹಿಂಗೆ ಮಾಡಬೇಕು, ಅಥವಾ ಹಿಂಗೆ ಮಾಡು, ಅಥವಾ ಹಿಂಗಿರ್ಬೇಕು, ಅಥವಾ ಇದನ್ನು ನೋಡ್ಕೋ, ಇದು ಯಾವುದೂ ಇಲ್ಲ. ತುಂಬ ಒಬ್ಬ ಫ್ರೆಂಡ್ ಥರನೇ ಅವರು ನನ್ನನ್ನು ಟ್ರೀಟ್ ಮಾಡ್ತಿದ್ದಿದ್ದು. ಯಾವತ್ತೂ ನನಗೆ ಆ ಪ್ರೆಷರ್ ಇದು ಅನಿಸಿಲ್ಲ, ಇದು ಅನಿಸಿಲ್ಲ. I am blessed ಆ ಥರ ತಂದೆ ಸಿಗ.
ನಿಮ್ಮನ್ನು ಶಾಲಾ ಕಾಲೇಜು ದಿನಗಳಲ್ಲೆಲ್ಲ ನೀವು ಕ ನಿಮ್ಮ ಅಪ್ಪ ನಿಮ್ಮೊಟ್ಟಿಗೆ ಎಷ್ಟಿದ್ರು, ಹೇಗೆ ಹೇಗೆ ನಿಮ್ಮನ್ನು ಬ್ಯಾಕ್ ಮಾಡ್ತಾಯಿದ್ರು, ಅಥವಾ ನಿಮ್ಮ ತ ತಾಯಿನೇ?
ಶಾಲಾ ಕಾಲೇಜ್ ಟೈಮಲ್ಲಿ ಆ ಟೈಮಲ್ಲಿ ಸ್ವಲ್ಪ ಅವರು ಜಾಸ್ತಿನೇ ಸಿಗೋರು. ಅಂದರೆ ಆ ಟೈಮಲ್ಲಿ ಅವರ ಮಾಡ್ತಿದ್ದಂಥ ಸಿನಿಮಾಗಳು ಸ್ವಲ್ಪ ಕಮ್ಮಿ ಆಗಿತ್ತು ಆವಾಗ, ಒಂದೊಂದು ಒಂದೊಂದು. ಸೊ ಆ ಟೈಮಲ್ಲಿ ನಮಗೆ ಕಂಟಿನ್ಯೂಸ್ ಸಿಗೋರು. ನಾನು ಏನು ಇಷ್ಟಪಡ್ತೀನೋ ಅದ್ರ ಬಗ್ಗೆ ನನಗೆ ಗೈಡ್ ಮಾಡೋರು ಅಷ್ಟೇ ಬಿಟ್ಟರೆ ಆವಾಗಲೂ ಅಷ್ಟೇ, ನೀನು ಹಿಂಗೆ ಮಾಡು, ಈ ಕಾಲೇಜ್ ಸೇರು, ಅಥವಾ ಇದೇ ತಗೋ, ಸೈನ್ಸ್ ತಗೋ, ಕಾಮರ್ಸ್ ತಗೋ, ಈ ಥರ ಯಾವುದು ಇದಿಲ್ಲ. ನಿನ್ಗೇನು ಅನ್ಸುತ್ತೆ ಅದ್ರ ಮೇಲೆ ಅವ್ರೇನಾರ ನೋಡು, ಹಿಂಗಾದ್ರೆ ಹಿಂಗಾಗುತ್ತೆ, ಹಿಂಗಾದ್ರೆ ಹಿಂಗಾಗುತ್ತೆ, ನೀನೇನು ಮಾಡ್ತೀಯ ನೋಡು. ಅದೊಂಥರ ನಮ್ಮ ಮೇಲೆ ನಮ್ಮ ನಮ್ಮ ಡಿಸಿಷನ್ಸ್ನ ತಗೊಳಕ್ ನಮಗ್ ಬಿಡೋದು. ಅವರು ಎಷ್ಟು ನನ್ನನ್ನು ಬಿಡ್ತಿದ್ರೋ ನಾನು ಅಷ್ಟೇ. ನನಗೆ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ನಾನು ಏನೇ ಮಾಡೋದಾದ್ರು ಓಕೆ ಹಿಂಗೆ ಹಿಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಫೈನಲಿ ಹೋಗೋ ಅವ್ರಿಗೆ ಹೇಳೋರು. ಯಾವ ವಿಷಯನೇ ಆಗಿರಲಿ, ಇಂಥ ಅಂಥ ವಿಷಯ ಅಂತಿಲ್ಲ, ಎಷ್ಟೇ ಪರ್ಸನಲ್, ಅಪ್ಪ ಇದು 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 ಹಿಂಗೆ ಅನಿಸ್ತಾ ಇದೆ, ಏನ್ ಏನು ಅನ್ಸುತ್ತೆ, ಅವ್ರದ್ದೊಂದು ಆ ಇದು ಬೇಕು ನನಗೆ. ಅದೊಂಥರ ಅಭ್ಯಾಸ ಆಗ್ಬಿಟ್ಟಿತ್ತು. ಬಟ್ ಯಾವತ್ತೂ ಅವರು ಬಂದು ನನಗೆ ನೀನು ಮಾಡೋದೆಲ್ಲ ಹೇಳಬೇಕು, ನೀನು ಹಿಂಗೆ ಇರಬೇಕು, ಇದು ಮಾಡಿದವರಲ್ಲ. ಬಟ್ ನನ್ನ ಡಿಸಿಷನ್ಸ್ ನನಗೆ ತೊಗೊಳಕ್ ಬಿಡೋರು. ಬಟ್ ಫೈನಲಿ ಒಂದು ಹಿಂಗೆ ಅಂದಾಗ, ಇಲ್ಲ ನೋಡು ಇದು ಹಿಂಗಿದ್ರೆ ಹಿಂಗೆ ನೋಡು, ನೀನು ಯೋಚನೆ ಮಾಡು ಅನ್ನೋರು. ಸೊ ನನ್ನ ಒಬ್ಬ ಮಗನಾಗಿನೂ ಅಷ್ಟೇ, ನಾನು ಸಿನಿಮಾಕ್ಕೆ ಬಂದಾಗಲೂ ಅಷ್ಟೇ, ಅವರು ಕತೆ ನೀ ನೀ ಕೇಳು, ನಾನು ಕೇಳೋದಿಲ್ಲ, ನೀ ಕೇಳು, ನಿನ್ಗೇನು ಅನ್ಸುತ್ತೆ, ಓಕೆ ಓಕೆ ಹಿಂಗೆ ಹಿಂಗೆ. ಆಮೇಲೆ ನಾನು ಒಂದ್ಸತಿ ಸುಮ್ಮನೆ ಕೇಳ್ತೀನಿ. ಇವಾಗ ನಾನು ಫಸ್ಟ್ ಸಿನಿಮಾ ಇನ್ನೂ ಏನೂ ಗೊತ್ತಿರಲ್ಲ, ಆ ಇದಕ್ಕೆ ನಾನು ಕೇಳ್ತೀನಿ, ಬಟ್ ನೀ ಕೇಳು, ನಿನಗೇನು ಅನ್ಸುತ್ತೆ. ಸೊ ಯಾವತ್ತೂ ಅವರು ನಮ್ಮ ಇದನ್ನ ರೆಸ್ಪೆಕ್ಟ್ ಮಾಡೋರು.